ನಮಸ್ಕಾರ. ನೋಡ್ರಿ, ಭಗವಂತ ಎಲ್ಲ ಕೊಡ್ತಾನೆ, ಒಬ್ಬೊಬ್ಬರಿಗೆ ಎಲ್ಲ ಕೊಟ್ಟಿರ್ತಾನೆ. ವಿಪರೀತ ದುಡ್ಡು, ವಿಪರೀತ ಆಸ್ತಿಗಳು, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಡ್ತಾನೆ. ದುಡ್ಡು, ಆಸ್ತಿಗಳಾಗ್ಬೋದು, ಸೈಟು, ಮನೆ, ಭೂಮಿ, ಲ್ಯಾಂಡು, ಅಪಾರ್ಟ್ಮೆಂಟು, ಸ್ಕೂಟ್ರುಗಳು, ಕಾರುಗಳು, ಬಂಗಾರ, ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿಗಳಷ್ಟು ಬಂಗಾರ, ಕಾಂಪ್ಲೆಕ್ಸ್ಗಳು, ಮಳಿಗೆಗಳು ಮಾಡ್ಕೊಂಡಿರ್ತಾರೆ, ಮನೆ, ಅಪಾರ್ಟ್ಮೆಂಟುಗಳು ಎಲ್ಲ ತಗೊಂಡಿರ್ತಾರೆ. ಅದರಿಂದ ಬಾಡಿಗೆಗಳು ಬರ್ತಿರ್ತವೆ ಕಾಂಪ್ಲೆಕ್ಸಿಂದ, ಮನೆಗಳಿಂದ, ಜಾಗದಿಂದ, ಸೈಟಿಂದ, ಅಪಾರ್ಟ್ಮೆಂಟುಗಳಿಂದ ವಿಪರೀತ ಬಾಡಿಗೆಗಳು ಎಲ್ಲ ಬರ್ತಿರುತ್ತೆ. ಬಿಸ್ನೆಸ್ಸು, ವ್ಯಾಪಾರ ಎಲ್ಲ ಎಕ್ಸಲೆಂಟಾಗಿರುತ್ತೆ. ಫಿಲಿಮ್ ಲ್ಯಾಂಡಲ್ಲಿ ಎಕ್ಸಲೆಂಟಾಗಿರ್ತಾರೆ, ರಾಜಕೀಯದಲ್ಲಿ ಎಕ್ಸಲೆಂಟಾಗಿರ್ತಾರೆ. ಅವರು ಒಂದು ಕ್ಷೇತ್ರದಲ್ಲಿ, ಕೃಷಿ ವ್ಯವಸಾಯದಲ್ಲಿ, ಎಲ್ಲ ಅವರವರು ಮಾಡುವ ಕ್ಷೇತ್ರಗಳಲ್ಲಿ ಎಕ್ಸಲೆಂಟಾಗಿರ್ತಾರೆ. ಅವ್ರ ಮನೆಗೆ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಿರ್ತಾರೆ, ಹೆಂಡ್ತಿ ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ. ಸ್ಕೂಲುಗಳು ಇರ್ತವೆ, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಕಟ್ಟಿರ್ತಾರೆ. ತಿಂಗಳಿಗೆ ಲಕ್ಷ ಲಕ್ಷಗಟ್ಟಲೆ ಎಲ್ಲ ಇನ್ಕಮ್ಮು, ಆದಾಯಗಳು ಕೋಟಿಗಟ್ಟಲೆ ಎಲ್ಲ ಇರುತ್ತೆ. ಮನೆಗೆ ಎಲ್ಲ ಸೌಕರ್ಯಗಳು, ಫೆಸಿಲಿಟೀಸು ಎಲ್ಲ ಇರುತ್ತೆ. ಆದರೆ ಅವರು ದಡ್ಡತನ ಮಾಡ್ಕೊಂಬಿಡ್ತಾರೆ, ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಿಡ್ತಾರೆ. ಆಸೆ, ದುರಾಸೆ, ಇನ್ನೂ ಬೇಕು ಇನ್ನೂ ಬೇಕು, ಅವ್ರ ಮಾತು ಇವ್ರ ಮಾತು ಕೇಳಿ, ಇನ್ನೊಬ್ಬರು ಮಾತುಗಳು ಕೇಳಿ ತಪ್ಪು ಮಾಡ್ಕೊಂಬಿಡ್ತಾರೆ ಜೀವನದಲ್ಲಿ. ಯಾಕೆಂದರೆ ನಾನು ನನ್ನದು ಅಂತ ಅಹಂಕಾರಗಳು ವಿಪರೀತ ಇರುತ್ತೆ. ಕೊನೆಗೆ ಎಲ್ಲವನ್ನ ಕಳೆದುಕೊಳ್ಳುವ ಪರಿಸ್ಥಿತಿಗಳು ಬರುತ್ತೆ ಮನುಷ್ಯ. ಯಾಕೆಂದರೆ ಮನುಷ್ಯನಿಗೆ ಭಗವಂತ ಎಲ್ಲ ಕೊಡ್ತಾನೆ. ಒಬ್ಬೊಬ್ಬರಿಗೆ ಆ ಒಂದು ಯೋಗಗಳೆಲ್ಲ ತಗೊಂಬಂದ್ಬಿಟ್ಟಿರ್ತಾರೆ. ಪಂಚಮಹಾಪುರುಷ, ಗಜಕೇಸರಿ ಯೋಗ, ರಾಜಯೋಗ, ಲಕ್ಷ್ಮೀ ಯೋಗ, ಶಶಿಮಂಗಳ ಯೋಗ, ರುಚಕ ಯೋಗ, ಹಂಸಯೋಗ, ಸಿಕ್ಕಾಬಟ್ಟೆ ಒಳ್ಳೊಳ್ಳೆ ಯೋಗಗಳೆಲ್ಲ ಪಡ್ಕೊಂಡು ಭೂಮಿಗೆ ಬಂದಿರ್ತಾರೆ. ಅಷ್ಟು ಐಶ್ವರ್ಯ ಕೊಟ್ಬಿಟ್ಟಿರ್ತಾನೆ ಭಗವಂತ. ಎಲ್ಲ ಐಷಾರಾಮಿ ಜೀವನಗಳು ಎಲ್ಲ ಮಾಡಿಬಿಟ್ಟಿರ್ತಾರೆ. ನೂರಕ್ಕೆ ಸೆವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಈ ಯೋಗಗಳು ಇದ್ದೇ ಇರುತ್ತೆ ಈ ಒಂದು ರಾಶಿಯಲ್ಲಿ ಹುಟ್ಟಿರೋರಿಗೆ. ಯಾವುದು ಗೊತ್ತಾ? ಅದು ಮಕರ ರಾಶಿ. ಇವರಿಗೆ ಸ್ವಲ್ಪ ಆಸೆಗಳು ಜಾಸ್ತಿ, ವಿಪರೀತ ವಿಪರೀತ ಆಸೆಗಳು ಎಲ್ಲೋ ಒಂದು ಕಡೆ ಮಾಡಿಕೊಂಡು ಸ್ವಯಂಕೃತ ಅಪರಾಧಗಳು ಮಾಡಿಕೊಂಡು ಇವರು ಇರೋ ದೇವರು ಎಲ್ಲ ಕೊಟ್ಟು ವಾಪಸ್ಸು ಪಡ್ಕೊಂಬಿಡ್ತಾನೆ.
ಈ ಒಂದು ರಿಲೇಟೆಡ್ಸ್ ಎಲ್ಲ ಉಲ್ಬಣ ಆಗುವ ಲಕ್ಷಣಗಳು ಜಾಸ್ತಿ ಇರುತ್ತೆ. ಈ ಗಂಡ ಹೆಂಡತಿ ನಡುವೆ ಜಗಳ ಇರ್ಬೋದು, ಕಲಹಗಳಿರ್ಬೋದು, ಮನಸ್ತಾಪಗಳಿರ್ಬೋದು, ಸಪರೇಷನ್ಸು, ದೂರ ದೂರ, ಈ ಡೈವರ್ಸ್ ವಿಚ್ಛೇದನ ಪ್ರಕಾರಗಳು, ಎರಡನೇ ಮದುವೆ, ಈ ಒಂದು ಆಗುವ ಎಲ್ಲ ಲಕ್ಷಣಗಳು ಈ ಒಂದು ರಾಶಿಯವರಿಗೆ ಸ್ವಲ್ಪ ಹೆಚ್ಚಾಗಿ ಕಂಡು ಬರುತ್ತೆ. ನೂರಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ಇದು ಇದ್ದೇ ಇರುತ್ತೆ. ಮತ್ತು ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ತೊಳಲಾಟ, ಕಾದಾಟ, ಓಡಾಟಗಳು ಇದು ಇವರಿಗೆ ಒಂದು ಸ್ವಲ್ಪ ಕೊನೆ ಟೈಮಲ್ಲಿ ಇದು ಕಾಡ್ತಾ ಹೋಗುತ್ತೆ. ಮಾಡ್ತಾರೆ, ಒಂದು ಬಿಸ್ನೆಸ್ ಅಲ್ಲ, ಎರಡು ಬಿಸ್ನೆಸ್ ಅಲ್ಲ, ಮೂರು ಬಿಸ್ನೆಸ್ ಅಲ್ಲ, ಹತ್ತಾರು ಬಿಸ್ನೆಸ್ ಮಾಡ್ತಾರೆ. ಒಂದು ಜಾಬ್ ಅಲ್ಲ, ಎರಡು ಜಾಬ್ ಅಲ್ಲ, ಹತ್ತಾರು ಉದ್ಯೋಗಗಳು ಮಾಡ್ತಾರೆ, ಇನ್ವೆಸ್ಟ್ಮೆಂಟುಗಳು ಎಲ್ಲ ಕಡೆ ಮಾಡ್ತಾರೆ. ಯಾಕೋ ಟೈಮಲ್ಲಿ ಇವರಿಗೆ ತೊಂದರೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಮಕರ ರಾಶಿಯಲ್ಲಿ ಎಸ್ಪೆಷಲಿ ಮಕರ ರಾಶಿಯವರಿಗೆ ಯಾಕೋ ಒಂದು ಸ್ವಲ್ಪ ತೊಳಲಾಟ, ಒದ್ದಾಟಗಳು ಇರುತ್ತೆ. ದೇವರೆಲ್ಲ ಕೊಡ್ತಾನೆ ನಿಮಗೆ, ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡು ಹೋಗ್ರಿ. ಯಾಕೆಂದರೆ ಭಾಳ ಎಕ್ಸಲೆಂಟ್ ರಾಶಿ, ನಾನು ನೋಡ್ಕೊಂಡಿರೋ ಪ್ರಕಾರ ಪೃಥ್ವಿತತ್ವ ರಾಶಿ, ಭೂತತ್ವ ರಾಶಿ ನಿಮ್ಮದು, ಎಕ್ಸಲೆಂಟ್ ರಾಶಿ ನೀವು. ನಿಮಗೆ ತಲೆ ದೇವರು ಕೊಟ್ಟಿರ್ತಾನೆ. ಎಲ್ಲೋ ಒಂದು ಕಡೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಯಾಕೆಂದರೆ ನಿಮಗಿರೋ ಒಂದು ಟ್ಯಾಲೆಂಟು, ತಲೆ ದುಡಿಯ ಹುಮ್ಮಸ್ಸು, ಛಲ ಬೇರೆ ಇನ್ಯಾವ ರಾಶಿ ನಕ್ಷತ್ರಕ್ಕೂ ಇರುತ್ತಾ ಗೊತ್ತಿಲ್ಲ. ಅಷ್ಟು ಎಕ್ಸಲೆಂಟ್ ಇರ್ತೀರ. ಎಲ್ಲೋ ಒಂದು ಕಡೆ ನೀವು ಕೆಳಗಡೆ ಬೀಳುವ ಪ್ರಸಂಗಗಳು ಬರುತ್ತೆ, ಸ್ವಲ್ಪ ಎಚ್ಚರ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.